ಈ ವಾಲ್ಮೀಕಿ ನಿಗಮ ಹಗರಣದಲ್ಲಿ ಶಾಸಕರ ಹೆಸರು ಕೂಡ ಜಾಯ್ನ್ ಆಗಿದೆ. Asianet Suvarna News ಬಯಲು ಮಾಡಿತ್ತು ದದ್ದಲ್ ಪಾತ್ರ ಏನಿದೆ ಇದರಲ್ಲಿ ಅಂತ. ಬಂಧಿತ ಆರೋಪಿಗಳು ಹೇಳಿರೋ ಪ್ರಕಾರ ದದ್ದಲ್ PA Pampanna ಅವರು ಬಂದು ದುಡ್ಡಿಸ್ಕೊಂಡಿದ್ದಾರೆ 50 ಲಕ್ಷ ಅಂತ. ಇದರ ಬಗ್ಗೆ ಬಸನಗೌಡ ದದ್ದಲ್ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಪದ್ಮನಾಭ್ ಹೇಳಿದ ಹೆಸರಿನ ಯಾವ PA ಕೂಡ ನನಗಿಲ್ಲ, ಪಂಪಣ್ಣ ಹೆಸರವ್ರು ನನಗೆ ಗೊತ್ತಿದ್ದಾರೆ ಕೆಲವೊಂದಷ್ಟು ಜನ, ಆದ್ರೆ ನನ್ನ PA Pampanna ಅಲ್ಲ. ಪಂಪಣ್ಣ ಅಂತ ಬಹಳ ಮಂದಿ ಪರಿಚಯದವರಿದ್ದಾರೆ. ಅವ್ರು ಯಾವ ವ್ಯಕ್ತಿ ಬಗ್ಗೆ ಹೇಳ್ತಾ ಇದ್ದಾರೋ ನಮಗ್ ಗೊತ್ತಿಲ್ಲ. ಒಂದ್ ವೇಳೆ ಹಾಗಾಗಿದ್ರೆ ಅದರ ಬಗ್ಗೆ ತನಿಖೆ ಆಗ್ಲಿ. ಇದು ದದ್ದಲ್ ಅವ್ರು ಹೇಳಿರೋ ಮಾತು. ಏನ್ ಹೇಳಿದ್ದಾರೆ ಬನ್ನಿ ನೋಡಿ.
ಅದಕ್ಕೆ ನಮಗಿರೋಂಥ ಆಪ್ತ ಸಹಾಯಕರುಗಳು ಅಧಿಕೃತವಾಗಿ PS ನಮ್ಮ PS ಅವರು ಸುನೀಲ್ ಅವರು ಅಂತಿದ್ದಾರೆ ಮತ್ತು ಆಪ್ತ ಸಹಾಯಕರು ನಮ್ಮ ಸಂತೋಷ್ ಹಿರೇಮಠ ಇದ್ದಾರೆ. ಪಂಪಣ್ಣವರು ಅಂತೇಳಿ ನಮಗೆ PAಗಳು ಯಾರೂ ಇಲ್ಲ. ಮತ್ತು ನಮಗೆ ಪರಿಚಯದವರು ಇದ್ದಾರೆ, ಪಂಪಣ್ಣ ಅಂಬೋರು ಇರ್ತಾರೆ, ಭಾಳ ಮಂದಿ ಪರಿಚಯ ಇದ್ದಾರೆ.
ಪಂಪಣ್ಣ ಅನ್ನೋರು ಯಾರು ನಿಮ್ಗೆ ಆಪ್ತರಿಲ್ವಾ? ಪರಿಚಯದವ್ರಿಲ್ವಾ? ನಿಮ್ಮ ಜೊತೆಲೇ ಇಲ್ವಾ?
ಆದರೆ ಈಗ ಯಾರಂತ ನನಗೆ ಈಗ ಹೇಳ್ತಿರುವಂಥದ್ದು ಅವರು ನನಗೆ ಯಾರೂ ಅಧಿಕೃತ PA ಅಲ್ಲ. ಹಾಗಾಗಿ ಕೊಟ್ಟಿರುವಂಥ ಹೇಳಿಕೆಗಳನ್ನು ಅವ್ರು ಏನು ಹೇಳಿದ್ದಾರೆ, ಕೊಟ್ಟಿದ್ದೀವಿ ಅವು ಕೊಟ್ಟಿದ್ದೀವಿ ಅಂತ, ಖಂಡಿತವಾಗಿ ಅದೇನಾದರೂ ಅವ್ರ ಹತ್ರ ಕೊಟ್ಟಿರೋದು, ಅವರು ಏನು ನಮ್ಮ ಹೆಸರುಗಳನ್ನು ಮಿಸ್ಯೂಸ್ ಮಾಡಿ ಯಾರಾದರೂ ನಮ್ಮ ಹೆಸರುಗಳನ್ನು ಹೇಳಿ ಇಸ್ಕೊಂಡಿದ್ದಾರೆ, ಅದು ಖಂಡಿತವಾಗಿ ಅದು ಏನಂಬುದು ಸತ್ಯನ SIT ಮುಂದೆ ಒಪ್ಕೊಂಡು ಮತ್ತು ಅವರು ಕೂಡ ನೋಟಿಸ್ಗಳು ಕೊಟ್ಟು ವಿಚಾರಣೆ ಮಾಡಿದಾಗ ಅದು ಸತ್ಯ ಹೊರಗೆ ಬರ್ತದೆ.
ಈಗ ಪದ್ಮನಾಭ ಅವ್ರು ಹೇಳ್ತಿರೋದು.
ಎಸ್, ಇದು ದದ್ದಣ್ಣ ಅವರು ಹೇಳ್ತಾ ಇರುವಂತಹ ಮಾತಿದು. ಇಷ್ಟಕ್ಕೆ ಕಾಂಗ್ರೆಸ್ ಸುಮ್ಮನಾಗತ್ತಾ? ಕಾಂಗ್ರೆಸ್ನ ಒಬ್ಬ ಶಾಸಕರ ಹೆಸರು ಬಂತು, ಮತ್ತೊಬ್ಬ ಸಚಿವರ ತಲೆದಂಡ ಆಯ್ತು, ಒಂದ್ ಕಡೆ ಬಿಜೆಪಿ ಪ್ರೊಟೆಸ್ಟ್ ಮಾಡ್ತಾ ಇದೆ ಕಾಂಗ್ರೆಸ್ ವಿರುದ್ಧ. ಇಷ್ಟೆಲ್ಲ ಆದ ನಂತರವೂ ಕಾಂಗ್ರೆಸ್ ಸೈಲೆಂಟ್ ಆಗಿರುತ್ತಾ? ಇಲ್ಲ. ಬಿಜೆಪಿ ಪಾತ್ರ ಏನು? 10 ವರ್ಷ ಡೀಟೇಲ್ಸ್ ತೆಗೆಸ್ತೀವಿ ಅಂತ ಕೂತಿದ್ದಾರೆ, ಅದ್ರ ಬಗ್ಗೆ ಹೇಳ್ತೀವಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.